ಓಂ ಶಾಂತಿ. ನಾನು ಆತ್ಮ ವಿಶ್ವದಲ್ಲಿ ಸರ್ವಶ್ರೇಷ್ಠ ಭಾಗ್ಯವಂತ ಆತ್ಮನಾಗಿದ್ದೇನೆ. ನನ್ನ ಮಹಿಮೆ ಸ್ವಯಂ ಭಗವಂತ ಹಾಡುತ್ತಿದ್ದಾರೆ. ನನ್ನನ್ನು ಸ್ವಯಂ ಶಿವ ತಂದೆ ಬ್ರಹ್ಮ ತಂದೆಯ ಮೂಲಕ ರಚಿಸಿದ್ದಾರೆ. ನಾನು ಪರಮಾತ್ಮನ ಪ್ರೀತಿಯಲ್ಲಿ ಸರ್ವ ಸಂಬಂಧಗಳ ಅನುಭವ ಮಾಡುತ್ತೇನೆ. ಈ ಪರಮಾತ್ಮನ ಪ್ರೀತಿ ದೇಹ ಭಾನವನ್ನು ಕೂಡ ಮರೆಸುತ್ತದೆ. ಜೊತೆ ಜೊತೆ ಅನೇಕ ಸ್ವಾರ್ಥದ ಪ್ರೀತಿಯನ್ನು ಕೂಡ ಮರೆಸುತ್ತದೆ. ಇಂತಹ ಪರಮಾತ್ಮನ ಪ್ರೀತಿಯಲ್ಲಿ ಇರುವ ನಾನು ಆತ್ಮ ಎಷ್ಟು ಭಾಗ್ಯವಂತನಾಗಿದ್ದೇನೆ. ಈ ಭಾಗ್ಯವು ನನಗೆ ಅನೇಕ ಪ್ರಾಪ್ತಿಗಳು ಮಾಡಿಸಿದೆ. ಈ ಭಾಗ್ಯದ ಪ್ರಾಪ್ತಿಗಳ ಸ್ಮೃತಿಯಿಂದ ಯೋಗ ಸಹಜವಾಗುತ್ತಾ ಇದೆ. ನಾನು ನ್ಯಾಚುರಲ್ ಆಗಿ ಆತ್ಮ ಅಭಿಮಾನಿಯಾಗುತ್ತಿದ್ದೇನೆ ಹಾಗೂ ವಿಘ್ನಗಳು ಶಾಂತವಾಗುತ್ತಾ ಇದೆ.
ಈಶ್ವರಿಯ ಪ್ರಾಪ್ತಿಗಳಿಂದ ನನ್ನ ಭವಿಷ್ಯದಲ್ಲಿ ಜೀವನ್ಮುಕ್ತಿಯ ಪ್ರಾಪ್ತಿಯಾಗುತ್ತಿದೆ. ಅದಕ್ಕಾಗಿ ಜೀವನ್ಮುಕ್ತಿಯ ಸಂಸ್ಕಾರವನ್ನು ಈಗಿನಿಂದಲೇ ಇಮರ್ಜ್ ಮಾಡಿಕೊಳ್ಳುತ್ತೇನೆ. ನಾನು ಫಾಲೋ ಫಾದರ್ ಮಾಡುವ ಆತ್ಮನಾಗಿದ್ದೇನೆ. ಬಾಬನ ಜೊತೆಯ ಅನುಭವ ಮಾಡುವ ಆತ್ಮನಾಗಿದ್ದೇನೆ. ದೃಢ ಸಂಕಲ್ಪದಿಂದ ಸಫಲತೆ ಪಡೆಯುವವರಾಗಿದ್ದೇನೆ. ಅಸಂಭವವನ್ನು ಸಂಭವ ಮಾಡುವ ಆತ್ಮನಾಗಿದ್ದೇನೆ. ನಾನು ಭಾಗ್ಯವಂತ ಆತ್ಮನಿಗೆ ಬಾಪ್ ದಾದರವರು ಬಹಳ ಪ್ರೀತಿಯಿಂದ ದೃಷ್ಟಿ ಕೊಡುತ್ತಿದ್ದಾರೆ. ನನ್ನನ್ನು ತನ್ನ ಬಳಿ ಕೂರಿಸಿಕೊಂಡರು ಹಾಗೂ ನನಗೆ ಬಾಪ್ ದಾದಾರವರು ಸೂಚನೆ ನೀಡುತ್ತಿದ್ದಾರೆ. ಮಗುವೇ, ಸಮಯದ ಪರಿವರ್ತನೆ, ನೀವು ವಿಶ್ವ ಪರಿವರ್ತಕ ಆತ್ಮನಿಗಾಗಿ ಕಾಯುತ್ತಿದೆ. ಪ್ರಕೃತಿ ಪ್ರಕೃತಿ ಪತಿ ಆತ್ಮನ ವಿಜಯದ ಹಾರ ತೆಗೆದುಕೊಂಡು ಆಹ್ವಾನ ಮಾಡುತ್ತಾ ಇದೆ. ಸಮಯ ವಿಜಯದ ಘಂಟೆಯನ್ನ ಬಾರಿಸಲು ನೀವು ಭವಿಷ್ಯ ರಾಜ್ಯ ಅಧಿಕಾರಿಯನ್ನ ನೋಡುತ್ತಾ ಇದೆ.
ಭಕ್ತ ಆತ್ಮಗಳು ಕಾಯುತ್ತಿದ್ದಾರೆ, ಯಾವಾಗ ನನ್ನ ಪೂಜ್ಯ ದೇವಾತ್ಮಗಳು ನನಗೆ ವರದಾನ ಕೊಡಲು ಪ್ರತ್ಯಕ್ಷವಾಗುತ್ತಾರೆ ಎಂದು. ದುಃಖಿ ಆತ್ಮಗಳು ಕೂಗುತ್ತಾ ಇದ್ದಾರೆ, ಯಾವಾಗ ದುಃಖ ಹರ್ತ ಸುಖಕರ್ತ ಆತ್ಮಗಳು ಪ್ರತ್ಯಕ್ಷವಾಗುತ್ತಾರೆ ಎಂದು. ಈಗ ಒಂದು ದೃಶ್ಯ ಎದುರುಗಡೆ ಬರ್ತಾ ಇದೆ. ನಾಲ್ಕೂ ಕಡೆ ಪ್ರಕೃತಿ, ಸಮಯ, ಭಕ್ತರು ಹಾಗೂ ಅನ್ಯ ಆತ್ಮಗಳು ಎಲ್ಲರೂ ಒಂದು ಸುಂದರವಾದ ಹಗ್ಗದಿಂದ ಬಂಧಿತರಾಗಿದ್ದಾರೆ. ಈ ಹಗ್ಗದ ಒಂದು ಭಾಗದಿಂದ ನಾನು ಆತ್ಮ ಜೋಡಣೆ ಆಗಿದ್ದೀನಿ. ನಾನು ಕೂಡ ಈ ಸೂಕ್ಷ್ಮ ದಾರಗಳಿಂದ ಬಂಧಿತನಾಗಿ ನಿಂತಿದ್ದೇನೆ. ಈ ಬಂಧನ ನನ್ನ ಹಳೆಯ ಸಂಸ್ಕಾರಗಳ ಬಂಧನವಾಗಿದೆ. ಈಗ ಪ್ರಕೃತಿ, ಸಮಯ ಮತ್ತು ಆತ್ಮಗಳ ಬಂಧನ ಮುಕ್ತವಾಗಲು ನನ್ನ ಆಶೆಯ ಮೇಲೆ ಕಾಯುತ್ತಿದ್ದಾರೆ. ನಾನು ಹೃದಯದಿಂದ ಬಾಬಾರವರನ್ನು ನೆನಪು ಮಾಡುತ್ತಿದ್ದೇನೆ. ಶಿವ ಬಾಬಾರವರ ಪ್ರಕಾಶಮಯಿ ಕಿರಣಗಳು ನನ್ನ ಮೇಲೆ ಬೀಳುತ್ತಾ ಇದೆ. ಬಾಬನ ದಿವ್ಯ ಶಕ್ತಿ, ಅಮೃತಮಯ ಜ್ಞಾನ ನನ್ನನ್ನು ಈ ಸೂಕ್ಷ್ಮ ಬಂಧನಗಳಿಂದ ಮುಕ್ತ ಮಾಡುತ್ತಾ ಇದೆ. ನಾನು ಈ ಸಂಸ್ಕಾರಗಳ ರೂಪಿ ಬಂಧನಗಳಿಂದ ಮುಕ್ತನಾಗುತ್ತಿದ್ದೇನೆ.
ನಾನು ಮುಕ್ತ ಆಗುತ್ತಿದ್ದಂತೆಯೇ ಈ ಪ್ರಕೃತಿ, ಸಮಯ ಮತ್ತು ಆತ್ಮಗಳು ಕೂಡ ಬಂಧನಗಳಿಂದ ಮುಕ್ತರಾಗುತ್ತಿದ್ದಾರೆ. ನಾನು ಸ್ವಯಂ ಮುಕ್ತನಾಗಿ ಸರ್ವರಿಗೂ ಮುಕ್ತಿದಾನ ಕೊಡುವ ಮಾಸ್ಟರ್ ಮುಕ್ತಿದಾತನಾಗಿದ್ದೇನೆ. ಬಾಬನಿಗೆ ಸಹಯೋಗಿಯಾಗಿದ್ದೇನೆ. ವಿಶ್ವ ಪರಿವರ್ತಕ ಆತ್ಮನಾಗಿದ್ದೇನೆ. ದಯಾ ಹೃದಯಿ ಆತ್ಮನಾಗಿದ್ದೇನೆ. ನಾನು ಬಾಬನ ನೆನಪಿನಲ್ಲಿ, ಪ್ರೀತಿಯಲ್ಲಿ ಮಗ್ನನಾಗಿದ್ದೇನೆ. ಆ ಶರೀರಿ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಓಂ ಶಾಂತಿ.